ಎಲ್ಲರಿಗೂ ನಮಸ್ಕಾರ. ಅಣ್ಣನ ಬರ್ಡೇ ವರ್ಷದಲ್ಲಿ ಇದಕ್ಕಿಂತ ದೊಡ್ಡ ಹಬ್ಬ ಇನ್ನೇನಿದೆ? ಓಹೋ, ಹಿಂಗ್ ನೋಡ್ತಾ ಇರೋದಕ್ಕೆ ಒಂದು ದೊಡ್ಡ ಖುಷಿ ಇದೆ. ಡೆಫಿನೆಟ್ಲಿ ಎಸ್, ಅಣ್ಣ is always been ಅಣ್ಣ. ಮತ್ತೆ ಎಲ್ಲರಿಗೂ, ನಿಮ್ಗೆಲ್ಲರಿಗೂ ಚೆನ್ನಾಗಿ ಗೊತ್ತು ನಾವೆಲ್ಲ ಈ ಸ್ಥಾನ ಪಡ್ಕೊಳ್ಳೋಕೆ ಎಷ್ಟು ಅಣ್ಣ ಹೆಲ್ಪ್ ಮಾಡಿದ್ದಾರೆ ಅಂತ. ಹಾಗಾಗಿ ನಿಮ್ಮ ಹೃದಯದಲ್ಲಿ ಎಷ್ಟು ಅಣ್ಣ ಇದ್ದಾರೋ ಅಷ್ಟೇ ಸ್ಥಾನ ನಮಗೂ ಕೊಡಿ ಅಂತ ಪ್ರೀತಿಯಿಂದ ಬೇಡ್ಕೊತಾ ಇದೀನಿ. Once again happy birthday Sudeep ಅಣ್ಣ. ಅಣ್ಣನಿಗಿನ ದೊಡ್ಡ ಸ್ಥಾನ ಕೊಟ್ಟಿದ್ದಾರೆ. ಎಲ್ಲರಿಗೂ ಇಷ್ಟು ದೊಡ್ಡ ನಂಬರ್ ಬಂದಿರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ ಅಣ್ಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you, thank you so much.
Thank you, thank you so much Rajeev. ಹಾಗೇನೆ ಇಲ್ಲಿ ನಿಂತಿರೋರ್ನ ನೀವೆಲ್ಲರೂ ನೋಡಿರ್ತೀರಾ, ಆಕ್ಟಿಂಗ್ ಇಂದ ಹಿಡಿದು ಇವಾಗ ಯೂಟ್ಯೂಬ್ ಮುಖಾಂತರ ಗ್ಲೋಬಲ್ ಕನ್ನಡಿಗ ಆಗಿ ಇಡೀ ಜಗತ್ತನ್ನ ಸುತ್ತಾ ಇರೋ ರಾಮ್ ಅವರು ಇದ್ದಾರೆ. ರಾಮ್ ಕೆಲವು ಮಾತುಗಳನ್ನ ನಮ್ಮ ಅಭಿಮಾನಿಗಳನ್ನ ಓ ಮಾತೇ ಬರ್ತಾರೆ ನೀವು ನೋಡಿದ್ರೆ. Few words for the audience please.
ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಗ್ಲೋಬಲ್ ಕನ್ನಡಿಗ ಮಹಾಬಲ ರಾಮ್. ಇವತ್ತು ದೊಡ್ಡ ಹಬ್ಬ, ಅಣ್ಣನ ಹುಟ್ಟು ಹಬ್ಬ ಅಂದ್ರೆ ನಮ್ಮೆಲ್ರಿಗೂ ದೊಡ್ಡ ಹಬ್ಬ. ಯುಕ್ರೇನ್ ಪ್ರವಾಸದಿಂದ, ಯುಕ್ರೇನ್ ದೇಶದಿಂದ ಅಣ್ಣನ ಹುಟ್ಟುಹಬ್ಬಕ್ಕೋಸ್ಕರ ವಾಪಸ್ ಬಂದಿದ್ದೀನಿ ನಾನು. ಬಹಳ ಖುಷಿ ಆಗ್ತಾ ಇದೆ ಇಲ್ಲಿ ಸೇರಿರೋದು. 4 ಲೈನ್ ಮೂಲಕ ಈ ಒಂದು ವಿಶೇಷನ ಹೇಳಕ್ ಇಷ್ಟಪಡ್ತೀನಿ. ಶುಭ ಜನುಮ ದಿನ ನಿಮಗೆ, ಶುಭ ಹಾರೈಕೆಯ ಕೊಡುಗೆ, ಸಂತಸ ತರಲಿ ನಿಮಗೆ ಸುಮಧುರ ಬಾಳಿನ ಘಳಿಗೆ. ಅಣ್ಣನಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ.
ಈಗ ಎಲ್ಲರಿಗೂ ಜ್ಞಾಪಕ ಇದೆಯಾ ಒಂದು ಕಾಲೇಜ್ ಲವ್ ಸ್ಟೋರಿ? ಆ ಲವ್ ಸ್ಟೋರಿನ ನೋಡಿ ನಾವೆಲ್ಲರೂ ಸಿಕ್ಕಾಪಟ್ಟೆ ಖುಷಿ ಪಟ್ಟಿದ್ವಿ. ಜಾಲಿ ಡೇಸ್ ಖ್ಯಾತಿಯ ಟೈಗರ್ ಪ್ರದೀಪ್ ಅವ್ರು ಕೆಲವೊಂದು ಮಾತುಗಳನ್ನ ಆಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಎಲ್ಲರಿಗೂ ಕಿಚ್ಚೋತ್ಸವಕ್ಕೆ ಹಾರ್ದಿಕ ಶುಭಾಶಯಗಳು. Welcome. ಒಂದ್ ಸೌಂಡ್ ನಮ್ಗೆ ಆಕ್ಚುಲಿ ತುಂಬಾ ಇಷ್ಟ, ಅದು ನಿಮ್ಮೆಲ್ಲರಿಗೂ ಗೊತ್ತು. ಲೈಟ್ ಆಗಿ ಸ್ಟಾರ್ಟ್ ಮಾಡೋಣವಾ? Kiccha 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 Kiccha.
Kiccha. ದುಬೈನ ವಿಕ್ರಾಂತ್ ರೋಣ ಟ್ರೈಲರ್ ರಿಲೀಸ್ ಆದಾಗ Kiccha ಅಂತ ಒಂದು ವಾಯ್ಸ್ ಇದೆ ಗೊತ್ತಾ ನಂದೆ. ಬಹಳ ಖುಷಿ ಆಗ್ತಿದೆ. ಅಭಿಮಾನಿಗಳು ಅಂತ ಹೇಳಂಗಿಲ್ಲ, ಸ್ನೇಹಿತರು. ಅಣ್ಣನ ಬರ್ತ್ಡೇಗೆ ಬಂದಿರೋ ಎಲ್ಲಾ ಸ್ನೇಹಿತರಿಗೆ ತುಂಬು ಹೃದಯದ ಧನ್ಯವಾದಗಳು. Thank you so much. ನಮ್ಮನ್ನ ಇಲ್ಲಿ ಬರ್ ಮಾಡ್ಕೊಂಡಿದ್ದಕ್ಕೆ Kiccha Sudeep ಅಣ್ಣಂಗೆ ಇಲ್ಲಿಂದನೇ ಒಂದು ಲವ್ you. ನೂರ್ ಕಾಲ ಸದಾ ಖುಷಿಯಾಗಿರ್ಲಿ, ಒಳ್ಳೊಳ್ಳೆ ಸಿನಿಮಾ ಮಾಡ್ತಾ ಇರ್ಲಿ. ಮಾರ್ಕ್ ಟೀಸರ್ ನೋಡಿದ್ರಾ? Mad attitude, ruthless King Kiccha is back. December ಅಲ್ಲಿ ಮತ್ತೆ ಲಾಸ್ಟ್ ಇಯರ್ ಮ್ಯಾಕ್ಸ್ ಅಲ್ಲಿ ಸಿಗ್ದಂಗೆ ಸಿಗೋಣ. ಎಲ್ಲರೂ ಬಂದಿರೋದಕ್ಕೆ ತುಂಬಾ ಖುಷಿ ಆಗ್ತಿದೆ ಇಷ್ಟು ಜನ ನೋಡಿ. ಅಣ್ಣನ ಕಡೆಯಿಂದ ನಾನು ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. Thank you so much. ಮತ್ತೆ ಸಿಗೋಣ, ಬರ್ತ್ಡೇ ಕೇಕ್ ಕಟ್ ಮಾಡೋ ಟೈಮಲ್ಲಿ ಸಿಗೋಣ.